ಹೆಸರು ಆಶಾ ಅಂತ ಸರ್, ನಾನು ಬೆಂಗಳೂರಿಂದ ಬಂದಿರೋದು. ಆ, ಈಗ ಆಲ್ಮೋಸ್ಟ್ ನಾನು ಒಂದು ಏಳು, ಇವಾಗ ಆಲ್ಮೋಸ್ಟ್ ಎಂಟನೇ ಸಲ ಏನೋ ಬರ್ತಾ ಇರೋದು ನಾನು. ಈಗ ನಮಗಂತೂ ಮುಂಚೆ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು ನನಗೆ ಪರ್ಸ್ನಲಿ ಬೇಸಿಕಲಿ. ಸೊ ಎಲ್ಲಿ ಹೋದ್ರೂ, ಯಾವುದೇ ಡಾಕ್ಟರ್ಗೆ ಹೋದ್ರು, ಏನೇ ಮೆಡಿಸನ್ ಇದ್ರು ಏನೂ ಆಗಿಲ್ಲ, ನೀವು ನಾರ್ಮಲ್ ಆಗಿದ್ದೀರಾ ಅಂತಲೇ ರಿಪೋರ್ಟ್ಸಲ್ಲೆಲ್ಲ ಬರ್ತಿದ್ದಿದ್ದು. ಅದರಿಂದ ಏನಾಗ್ತಿತ್ತು ಅಂದರೆ, ಒಂದು ಸಲ ಯಾರೋ ಹಿಂಗೆ ಹೇಳಿದ್ರು, ನಮ್ಮ ಗುರುಗಳು ಈ ಥರ ಚೆನ್ನಾಗೆ ಹೇಳ್ತಾರೆ, ಇಲ್ಲಿ ಒಂದ್ಸಲ ಹೋಗಿ ನೋಡಿ ನಿಮ್ಗೆ ಪರ್ಸ್ನಲಿ ಹೆಂಗೆ ಅನ್ಸುತ್ತೆ ಅಂತೇಳಿ ನಮ್ಗೆ ರೆಫರ್ ಮಾಡಿದ್ರು ತಿಳಿದಿರೋರು.
ಲೋಗೋ ತಿರುಗಿಸಿ.
ಸೊ ಬಂದಮೇಲೆ ನಮ್ಗೆ ತುಂಬ ಚೇಂಜಸ್ ಆಗಿದೆ ಸರ್. ಫಸ್ಟ್ ಡೇನೇ ಅಮ್ಮನ ನೀರು ಹಾಕ್ಸ್ಕೊಂಡು ಹೋಗಿ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಅದಾದ ನಂತರ ನಮಗೆ ನೀರು ಹಾಕ್ಸ್ಕೊಂಡೆಲ್ಲ ಹೋದ್ಮೇಲೆ ಹೆಲ್ತು ನಾರ್ಮಲಾಗಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟ್ ಡೇಗೆ ಆಗದೇ ಇದ್ರೂ ಒಂದು ಟೂ ವೀಕ್ಸ್ ತ್ರೀ ವೀಕ್ಸ್ ಹಾಕಿದ ತಕ್ಷಣ ನಮ್ಗೆ ಕಂಪ್ಲೀಟ್ ಚೇಂಜ್ ಆಯಿತು. ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಸರ್. ನೀರು ಹಾಕ್ಸಿದ ತಕ್ಷಣ ಅಮ್ಮಂದು ಏನು ನೀರು ಬೀಳುತ್ತೆ ನಮ್ಮ ಮೈ ಮೇಲೆ, ಕಂಪ್ಲೀಟ್ ನಮಗೆ ಚೇಂಜಸ್ ಗೊತ್ತಾಗುತ್ತೆ. ಪಾಸಿಟಿವ್ ವೈಬ್ ಅನ್ನೋದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಇಲ್ಲಿ ಕವಡೆ ಶಾಸ್ತ್ರ ಇರ್ಬೋದು ಅಥವಾ ಅಂಜನ ಹಾಕಿ ಹೇಳ್ತಾರಲ್ಲ, ನಮ್ಗೇನು ಸಮಸ್ಯೆ ಇದೆ, ಏನಾಗ್ತಿದೆ ಅಂತ ಅಲ್ಲೇ ನಮಗೆ ಹೇಳಿದ ತಕ್ಷಣ ಪರಿಹಾರನೂ ಅಷ್ಟೇ ಆ, ಹೇಳ್ತಾರೆ. ಗುರುಗಳಂತೂ ತುಂಬ ಅದ್ಭುತವಾಗಿ ಹೇಳ್ ನಮಗೆ ಪರಿಹಾರ ತಿಳಿಸ್ಕೊಡ್ತಾರೆ ಸರ್. ಎಲ್ಲ ಸಿಂಪಲ್ ಪರಿಹಾರ. ಏನು ನಿಮಗೆ ಇಷ್ಟೊಂದು ಏನಂತಾರೆ, ಇಷ್ಟು ಖರ್ಚಾಗುತ್ತೆ, ನಿಮ್ಗೆ ಅಷ್ಟು ಖರ್ಚಾಗುತ್ತೆ ಎಲ್ಲರ ಥರ ಏನು ಹೇಳಲ್ಲ. ನಮ್ಮ ಅವ್ರನ್ನ ನಮಗೆ ಇದಕ್ಕೆ ತಕ್ಕಂತೆ ನಿಮ್ಗೆ ಏನು ಮಾಡ್ಕೋಬೋದು ಅಂತ ಕ್ಲೀನಾಗಿ ಪರಿಹಾರ ಹೇಳ್ತಾರೆ.
ಇಲ್ಲಿ ನೋಡ್ಕೊಂಡು ಮಾತಾಡಿ, ಕ್ಯಾಮ್ರಾ ನೋಡ್ಕೊಂಡು.
ಸೊ ಅದನ್ನು ನಾವು ಪರಿಹಾರ ಮಾ- ಮಾಡ್ಕೊಂಡ್ರೆ ಅದು ತುಂಬ ಇದಾಗೆ ಇದಾಗುತ್ತೆ, ಪರಿಹಾರ ಆಗುತ್ತೆ ಸರ್ ನಮ್ಗೆ. ಯಾಕಂದರೆ ಎಲ್ಲದಕ್ಕೂ ಟೈಮ್ ತಗೊಳುತ್ತೆ ಅಂತ ಏನು ಹೇಳ್ತಾರೆ, ಬಂದ ತಕ್ಷಣ ಆಗದೆ ಇದ್ರು ಈಗ ಸ್ವಲ್ಪ ಚೇಂಜಸ್ ನಮಗೆ ಗೊತ್ತಾಗ್ತಿದೆ. ಒಂದೊಂದೇ ಒಂದೊಂದೇ ಇವಾಗ ನಮ್ಗೆ ಅನ್ನಿಸ್ತಿದೆ ಸರ್.
ಮೇಡಮ್.
ನೋಡಿ, ಈಗ ಏನಾದರೂ ಒಳ್ಳೇದಾಗ್ತಿದೆ ಅಂತಂದ್ರೆ ಈ ಥರ ಮಾತಾಡೋದು ಕಾಮನ್, ಅದು ಮಾತಾಡೇ ಮಾತಾಡ್ತಾರೆ. ಬಟ್ ನಾನು ಹೇಳೋದೇನಂದ್ರೆ, ಒಂದು ನಂಬಿಕೆ ಇಟ್ಟು ಬನ್ನಿ. ನಂಬಿಕೆಗಿಂತ ದೊಡ್ಡದು ಯಾವುದು ಇಲ್ಲ. ಯಾಕಂದ್ರೆ ನಾವು ಜೀವನ ನಡೆಸೋದೇ ಒಂದು ನಂಬಿಕೆ ಮೇಲೆ. ನಾವು ಇವತ್ತು ಇರೋರು ನಾಳೆ ಇರ್ತೀವೋ ಇಲ್ಲೋ ಅನ್ನೋದು ನಮಗೆ ಗ್ಯಾರಂಟಿ ಇಲ್ದಿರೋ ಒಂದು ನಂಬಿಕೆಯಲ್ಲಿ ಬದುಕ್ತಿರ್ಬೇಕಾದ್ರೆ ಒಂದು ನಂಬಿಕೆ ಇಟ್ಟು ಬನ್ನಿ. ಜನ ಸಾವಿರ ಹೇಳ್ತಾರೆ. ಆ, ಈಗ ಈ ಥರ ಒಳ್ಳೇದಾಗ್ತಿದೆ ಅಂದಾಗ ನೆಗೆಟಿವ್ ಮಾತಾಡೋದಂತೂ ಕಾಮನ್. ಬಟ್ ನಾವು ನೆಗೆಟಿವ್ನ ಇಟ್ಕೊಂಡು ದಯವಿಟ್ಟು ಯಾರೂ ನಂಬಕ್ಕೆ ಹೋಗ್ಬೇಡಿ. ಈಗ ಅಷ್ಟು ನೆಗೆಟಿವ್ ಇದೆ ಅಂತಂದ್ರೆ ನೀವೇ ಥಿಂಕ್ ಮಾಡಿ ನೋಡ್ಬೋದಲ್ಲ, ಯಾಕೆ ಪಾಸಿಟಿವ್ ಆಗು ಅದನ್ನ ತಗೋಬೋದಲ್ಲ, ನಾವು ನೆಗೆಟಿವ್ ಆಗಿ ಯಾಕೆ ತಗೋಬೇಕು? ಪಾಸಿಟಿವ್ ಆಗಿ ತೊಗೊಂಡು ಬನ್ನಿ, ನಿಮಗೂ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
Okay.